ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರನ್ನು ಕೂಡಲೇ ಸಚಿವ ಸಂಪುಟ ಸ್ಥಾನದಿಂದ ವಜಾಗೊಳಿಸಿ ಶಿಕ್ಷಣ ಮಂತ್ರಿ ಸ್ಥಾನಕ್ಕೆ ಗೌರವ ನೀಡಬೇಕು ಎಂದು ಒತ್ತಾಯಿಸಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಘಟಕದಿಂದ ನಗರದ ಟಿಎಂಎಸ್ ಕಾಲೇಜು ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಎಬಿವಿಪಿ ಘಟಕದ ನಗರ ಕಾರ್ಯದರ್ಶಿ ರಾಕೇಶ್ ಮರಡಿ ಅವರು ಮಾತನಾಡಿ, ಮಧು ಬಂಗಾರಪ್ಪ ಅವರು ಜವಾಬ್ದಾರಿಯುತ ಸ್ಥಾನದಲ್ಲಿರುವ ಶಿಕ್ಷಣ ಮಂತ್ರಿಗಳಾಗಿದ್ದಾರೆ. ಸ್ವತಃ ಅವರೇ ಚೆಕ್ ಬೌನ್ಸ್ ಪ್ರಕರಣದಲ್ಲಿ ಸುಮಾರು 6 ಕೋಟಿ ದಂಡ ಕಟ್ಟಬೇಕಾಗಿರುವುದು ಅವರಿಗೆ ನಾಚಿಕೆಗೇಡಿನ ಸಂಗತಿಯಾಗಿದೆ. ಆದ್ದರಿಂದ ಅವರು ನೈತಿಕ ಹೊಣೆ ಹೊತ್ತು ಸಚಿವ ಸ್ಥಾನದಿಂದ ರಾಜೀನಾಮೆ ನೀಡಬೇಕು ಎಂದು ಒತ್ತಾಯ ಮಾಡಿದರು. ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನಕ್ಕೆ ರಾಜೀನಾಮೆ ನೀಡದೇ ಇದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಈಗಾಗಲೇ ರಾಜ್ಯದ ಜನತೆಗೆ ಹಾಗೆ ರಾಜ್ಯದ ವಿದ್ಯಾರ್ಥಿಗಳಿಗೆ ಗೊತ್ತಾಗಿರ್ತಕ್ಕಂಥ ವಿಷಯ ಏನು ಅಂತ ಹೇಳಿದರೆ, ನಮ್ಮ ಮಾನ್ಯ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಅವ್ರ ತಲೆ ಮೇಲೆ ಒಂದು ಚೆಕ್ ಬೌನ್ಸ್ ಕೇಸ್ ಆಗಿದೆ. ಅದು ಕಮ್ಮಿ ಅಮೌಂಟ್ ಅಲ್ಲ, 6 ಕೋಟಿ ಸಮಥಿಂಗ್ ಏನೋ ಇದೆ. ಸೊ ಅವರು ಏನು ಆನಂದ್ ಆಡಿಯೋ ಅಂತಕ್ಕಂಥ ಒಂದು ಕಂಪನಿ ಇತ್ತು, audio company, sorry Akash audio ಅಂತ. ಆ ಕಂಪನಿ ಮೂಲಕ ರಾಜೇಶ್ ಟ್ರಾನ್ಸ್ಪೋರ್ಟೇಷನ್ಸ್ ಅಂತ ಒಂದು ಕಂಪನಿ ಇತ್ತು. ಅವರು ಈ ಕಂಪನಿಯಿಂದ ಆ ಕಂಪನಿಗೆ ಏನೊಂದು ಹಣವನ್ನು ವರ್ಗಾವಣೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರು ಹಣವನ್ನು ಪಾವತಿ ಮಾಡಲ್ಲ, ಅದ್ರ ಬದಲಿಗೆ ಒಂದು ಚೆಕ್ಕನ್ನು ಕೊಡ್ತಾರೆ. 6 ಕೋಟಿ ಸಮಥಿಂಗ್ ಇರ್ತಕ್ಕಂಥ ಒಂದು ಚೆಕ್ಕನ್ನು ಕೊಡ್ತಾರೆ. ಸೊ ಆ ಚೆಕ್ ಏನು ಅಂತ ಹೇಳಿದರೆ ಅದು ಚೆಕ್ ಬೌನ್ಸ್ ಆಗಿದೆ. ಸೊ ಇದರಿಂದ ನಮ್ಮ ಶಿಕ್ಷಣ ಸಚಿವರ ಮೇಲೆ ಚೆಕ್ ಬೌನ್ಸ್ ಪ್ರಕರಣ ಇಟ್ಕೊಂಡು, ಅದು ಅಷ್ಟು ದೊಡ್ಡ ಮೊತ್ತ 6 ಕೋಟಿ ಅಂತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ಚೆಕ್ ಬೌನ್ಸ್ ಪ್ರಕರಣವನ್ನು ಇಟ್ಕೊಂಡು ಅವರೇ ಅವರ ವೈಯಕ್ತಿಕವಾಗಿ ಅವ್ರ ತಲೆ ಮೇಲೆ ಕೆಲವೊಂದು ಪ್ರಕರಣಗಳಿದೆ. ಅಂತಹ ಸಂದರ್ಭದಲ್ಲಿ ಅವರು ಶಿಕ್ಷಣ ಇಲಾಖೆಯನ್ನು ಯಾವ ರೀತಿ ಎಷ್ಟು ಎಫಿಷಿಯೆಂಟಾಗಿ ಅವರು ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಇವತ್ತು ರಾಜ್ಯದ ವಿದ್ಯಾರ್ಥಿಗಳ ಮನದಾಳದ ಪ್ರಶ್ನೆಯಾಗಿದೆ. ಮತ್ತು ಹಾಗೆ ಶಿಕ್ಷಣ ಇಲಾಖೆ ಕೆಳಗಡೆ ಬರ್ತಕ್ಕಂತಹ ಏನೊಂದು ಮೌಲ್ಯಮಾಪನ ಹಾಗೆ ಕ್ವಶನ್ ಪೇಪರ್ನ ಒಂದು ರೆಡಿ ಮಾಡ್ತಕ್ಕಂಥದ್ದು, ಇದರಲ್ಲೆಲ್ಲ ಅದೆಷ್ಟು ದಕ್ಷತೆ ಸಿಗಬಹುದು. ನಾವು ಇಂತಹ ಒಂದು ಚೆಕ್ ಬೌನ್ಸ್ ಪ್ರಕರಣವನ್ನು ತಲೆ ಮೇಲೆ ಹೊತ್ಕೊಂಡಿರ್ತಕ್ಕಂತಹ ಒಬ್ಬರು ಸಚಿವ ಸಂಪುಟದ ಒಬ್ಬರು ಸದಸ್ಯರು, ಅವರು ಸ್ವತಃ ಶಿಕ್ಷಣ ಇಲಾಖೆಯ ಶಿಕ್ಷಣ ಮಂತ್ರಿಯಾಗಿ ನಮಗೆ ಎಷ್ಟು ಅವರು ದಕ್ಷತೆಯಾಗಿ ಆ ಒಂದು ಶಿಕ್ಷಣವನ್ನು ಅವರು ಒದಗಿಸ್ಬೋದು, ಹಾಗೆ ಶಿಕ್ಷಣ ಇಲಾಖೆಯಲ್ಲಿ ನಡ್ತಕ್ಕಂತಹ ಎಲ್ಲ ಕಾರ್ಯಕ್ರಮಗಳು ಹಾಗೆ ಕಾರ್ಯಚಟುವಟಿಕೆಗಳು ಎಷ್ಟು ನೈತಿಕವಾಗಿ ಹಾಗೆ ಎಷ್ಟು ದಕ್ಷತೆಯಿಂದ ನಡಿಬೋದು, ಎಷ್ಟು ಭ್ರಷ್ಟಾಚಾರ ರಹಿತವಾಗಿ ನಡಿಬೋದು ಅಂತಕ್ಕಂಥದ್ದು ಇವತ್ತು ರಾಜ್ಯದ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಮನದಾಳದ ಪ್ರಶ್ನೆಯಾಗಿದೆ. ಸೊ ಹಾಗಾಗಿ ಇವತ್ತು ವಿದ್ಯಾರ್ಥಿ ಪರಿಷತ್ತು ರಾಜ್ಯಾದ್ಯಂತ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದೆ.
ಏನು ಅಂತ ಹೇಳಿದರೆ, ಅವರೇ ಸ್ವತಃ ಶಿಕ್ಷಣ ಸಚಿವರು ಅದೇನು ಪ್ರಕರಣ ದಾಖಲಾಗಿದೆ ಅಂತಹ ಒಂದು ಪ್ರಕರಣವನ್ನು ಅವರ ನೈತಿಕತೆಯಿಂದ ಅವರ ನೈತಿಕ ಹೊಣೆಯನ್ನು ಹೊತ್ತುಕೊಂಡು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಇಲ್ಲ ಅಂತ ಹೇಳಿದರೆ ವಿದ್ಯಾರ್ಥಿ ಪರಿಷತ್ತು ಇನ್ನು ಮುಂದೆ ರಾಜ್ಯಾದ್ಯಂತ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನು ಮಾಡಿ ಒಂದು ರ್ಯಾಲಿಯನ್ನು ಮಾಡ್ತಕ್ಕಂಥ ಕೆಲಸದಲ್ಲಿ ಮುಂದಾಗ್ತದೆ ಅಂತ ಹೇಳ್ತೀನಿ. ಸೊ ಇಲ್ಲ ಹಾಗೆ ಅದೇನಿದೆ ಪ್ರಕರಣ, ಆ ಚೆಕ್ ಬೌನ್ಸ್ ಪ್ರಕರಣ ಏನಿದೆ, ಆ ಚೆಕ್ ಬೌನ್ಸ್ ಪ್ರಕರಣ ಮುಗಿದ ಮೇಲೆ ಬೇಕಾದರೆ ರಾಜ್ಯ ಸರ್ಕಾರವನ್ನು ಮತ್ತೆ ಮರು ನೇಮಕ ಮಾಡಲಿ ಶಿಕ್ಷಣ ಇಲಾಖೆಗೆ ಶಿಕ್ಷಣ ಸಚಿವರಾಗಿ. ಆದರೆ ಅವರು ಈ ಒಂದು ಕಳಂಕಿತರಾಗಿ ಶಿಕ್ಷಣ ಇಲಾಖೆ ಸಚಿವರಾಗಿ ನಮ್ಮ ಜೀವನದ ಮೇಲೆ, ನಮ್ಮ ಶಿಕ್ಷಣ ಜೀವನದ ಮೇಲೆ ಅವರು ಕೆಟ್ಟ ರೀತಿಯಲ್ಲಿ ಬೀರ್ತಕ್ಕಂಥ ಒಂದು ಪರಿಣಾಮವನ್ನು ಅವರು ತಪ್ಪಿಸಬೇಕು. ಸೊ ಹಾಗಾಗಿ ಆ ಶಿಕ್ಷಣ ಸಚಿವರು ಏನು ಮಧು ಬಂಗಾರಪ್ಪ ಇದ್ದಾರೆ, ಅವರು ಏನು ಪ್ರಕರಣ ಇದೆ ಅವರು ನೈತಿಕ ಹೊಣೆಯನ್ನು ಅವ್ರ ತಲೆ ಮೇಲೆ ಹೊತ್ಕೊಂಡು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ಅಂತ ಹೇಳಿ ವಿದ್ಯಾರ್ಥಿ ಪರಿಷತ್ ಈ ಮೂಲಕ ಆಗ್ರಹ ಮಾಡುತ್ತೆ.
ಇನ್ನು ಈ ಸಂದರ್ಭದಲ್ಲಿ ನಗರ ಕಾರ್ಯದರ್ಶಿ ರಾಕೇಶ್ ಮರಡಿ, ಪ್ರೇಕ್ಷಿತ್ ದೇವರುಂದ, ಧನುಷ್ ಕಟ್ಟೆಗದ್ದೆ, ನಂದನ್ ಅರೇನೂರು, ಮಲ್ಲಿಕ್ ಹಾಗೂ ಕಾರ್ಯಕರ್ತರು ಇದ್ದರು.